ವೀರೇಶ, ಸರ್ಕಾರ ಸುತ್ತೋಲೆ ಪ್ರಕಾರ RTC ಏನು ಉತ್ತಾರೆ ಅಂತೀವಲ್ಲ, ಅದಕ್ಕೆ ಆಧಾರ್ ಕಾರ್ಡ್ ಲಿಂಕ್ ಮಾಡ್ಬೇಕಂತ ಹೇಳಕತ್ತಾರೆ. ಮಾಡಿಸ್ಬೇಕಾ ಮಾಡಿಸ್ಬಾರ್ದ ರೈತರು?
ಮಾಡಿಸ್ಬೇಕು, ಕಡ್ಡಾಯವಾಗಿ ಮಾಡಿಸ್ಬೇಕು.
ಮಾಡಿಸ್ಬೇಕಂತಂದ್ರೆ ಅದರಿಂದ ಏನು ಉಪಯೋಗ ಐತಿ ರೈತರು ಮಾಡಿಸೋದ್ರಿಂದ?
ಮುಂದಿನ ದಿನಗಳಲ್ಲಿ ಸರ್ಕಾರದ ಎಲ್ಲ ಯೋಜನೆಗಳ ಅನುದಾನ, ಸಬ್ಸಿಡಿ ಅಂತ ಏನು ಕರಿತೀವಿ, ಅದು ಡೈರೆಕ್ಟಾಗಿ ಬರ್ತೈತಿ. ಸೊ ಹೀಗಾಗಿ ಕಡ್ಡಾಯವಾಗಿ ಅವರು ಮಾಡಿಸ್ಬೇಕು. ಆಮೇಲೆ ಹೊಲ ಏನಾರ ಮಾರೋದು ತೊಗೊಳೋದಿದ್ರೆ ಅತಿ ಸರಳೀಕರಣ, ಅಂದರೆ ಡಿಜಿಟಲೈಸ್ ಮಾಡಕ್ಕೆ ಹೊಂಟಾರ. ಸೊ ಹೀಗಾಗಿ ಅದಕ್ಕಾಗಿ ಮಾಡಿಸ್ಬೇಕು. ಆಮೇಲೆ ನಾಳೆ ಏನಾದರೂ ನಿಮ್ಮ ಪಹಣಿ ಒಳಗೆ ಯಾವುದಾದರೂ ಒಂದು ಯಾರಾದರೂ ನಿಮಗೆ ಗೊತ್ತಿಲ್ಲದೆ ಏನಾದರೂ ಕಾರ್ಬಾರ್ ಮಾಡಕತ್ರ ಅದು ನಿಮಗೆ ಗೊತ್ತಾಗ್ತೈತಿ. ಸೊ ಹೀಗಾಗಿ ಕಡ್ಡಾಯವಾಗಿ ಮಾಡಿಸ್ಬೇಕು.
ಹ್ಞೂ ಸರಿ. ಈಗ ಅದೇ ರೀತಿ ಈಗ ಹಂಗೆ ನೋಡಿದ್ರೆ ನಮ್ದು ಆಲ್ರೆಡಿ ಉತ್ತಾರೆ FID ಒಳಗೆ ಲಿಂಕ್ ಆಗೈತಿ. ಈಗ ಮತ್ತೆ ಮತ್ತೆ ಲಿಂಕ್ ಮಾಡಿಸೋದು ಈಗ ರೈತರು?
ಹಾಂ, ಮಾಡಿಸ್ಬೇಕು. ಯಾಕಂದ್ರೆ FID ಏನೈತಲ್ಲ ಕೃಷಿ ಇಲಾಖೆಗೆ ಸಂಬಂಧಪಟ್ಟಿರ್ತೈತಿ. ಕೃಷಿ ಇಲಾಖೆ ಒಳಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರಲ್ಲ. ಕೃಷಿ ಇಲಾಖೆ ಒಳಗೆ FIDಗೆ ಅದು ಏನು ಭೂ ಮಾಹಿತಿ ಲಿಂಕ್ ಆಗಿರ್ತೈತಿ. ಸೊ ಆಧಾರ್ ಕಾರ್ಡಿಗೆ ಲಿಂಕ್ ಮಾಡುವಂಥ ವ್ಯವಸ್ಥೆ ಏನೈತಲ್ಲ ರೆವೆನ್ಯೂ ಡಿಪಾರ್ಟ್ಮೆಂಟ್ ಮಾಡಕತ್ತೈತಿ. ಸೊ ಹೀಗಾಗಿ ಕಂದಾಯ ಇಲಾಖೆಯಲ್ಲಿ ಆಧಾರ್ ಕಾರ್ಡು ಮತ್ತು ಪಹಣಿಗೆ ಲಿಂಕ್ ಮಾಡಬೇಕು.
ಹಂಗೆ ನೋಡಿದ್ರೆ ಈಗ PM ಕಿಸಾನಿಂದ ರೊಕ್ಕ ಬರಾಕತ್ತವು. ಆ ರೊಕ್ಕ ಬರತ್ತವು ಅಂತಂದ್ರೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆ ಆಲ್ರೆಡಿ. ಹಿಂಗಾಗಿ ಮತ್ತೆ ಮಾಡಿಸ್ಬೇಕಾ ಅನ್ನೋದು ಮತ್ತೊಂದು ಪ್ರಶ್ನೆ.
ಹೌದು, ಮಾಡಿಸ್ಬೇಕು. ಯಾಕಂದ್ರೆ PM ಕಿಸಾನ್ದವ್ರು ಏನು ಮಾಡ್ಯಾರ, ಎಲ್ಲ ಮಾಹಿತಿಯನ್ನು ಕೃಷಿ ಇಲಾಖೆಯಿಂದ ತೊಗೊಂಡಾರ. ಸೊ FIDಯಿಂದ ಮಾಹಿತಿ ತೊಗೊಂಡಾರ ಅವ್ರು. ಅಂದ್ರೆ ಅರ್ಥ ಏನು, ಕೃಷಿ ಇಲಾಖೆಯಿಂದ. ಅವರು ಕಂದಾಯ ಇಲಾಖೆಯಿಂದ ಒಟ್ಟು ಯಾವುದೂ ಭೂ ದಾಖಲೆ ಮಾಹಿತಿ ತೊಗೊಂಡಿಲ್ಲ. ಸೊ ಹೀಗಾಗಿ ಭೂ ದಾಖಲೆ ಸಂಬಂಧ ರೆವೆನ್ಯೂ ಡಿಪಾರ್ಟ್ಮೆಂಟ್ನಾಗ ಮಾಡಿಸ್ಬೇಕು. ಮುಂದೆ ಏನಾಗ್ಬಿಡ್ತಾವು, ಈ ಕೃಷಿ ಇಲಾಖೆ ಮತ್ತು PM Kisan ಸಂಬಂಧಪಟ್ಟಂಗೆ ಎಲ್ಲ ಮಾಹಿತಿಯನ್ನು ರೆವೆನ್ಯೂ ಡಿಪಾರ್ಟ್ಮೆಂಟಿಂದಲೇ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅವಾಗ ಯಾರ್ದು ಹೊಲ ಎಷ್ಟೈತಿ, ಎಲ್ಲಿ ಎಕರೆ ಗುಂಟೆಗಳದಾವು, ಅದೆಲ್ಲನೂ ನಿಮ್ಮ ಮೊಬೈಲ್ ಒಳಗಡೆ ಮುಂದೆ ಸೇರ್ಪಡೆ ಆಗಿಬಿಡ್ತೈತಿ. ಯಾರೇ ಏನೇ ಒಂದು ನಿಮ್ಮ ಹೊಲದೊಳಗೆ ಕಿತಾಪತಿ ಮಾಡಿದ್ರು ಕೂಡ ನಿಮ್ಗೆ ಇಮಿಡಿಯೇಟ್ ಗೊತ್ತಾಗ್ತೈತಿ. ಈಗೇನೂ ಗೊತ್ತಾಗಲ್ಲ.
ಧನ್ಯವಾದಗಳು ವೀರೇಶ್.
Thank you.